ಬದ್ರಿಯಾ ಮಸ್ ಮಸ್ಜಿದ್ ಬೊಕ್ಕ ಮದ್ರಸಾ ಬದ್ರಿಯಾ ನಗರ ಪುಲಾಬೆ ಮಾತೇರು ಕನ್ನಡೋಡು ಮಲ್ತೇರು ಅಂಡ ಎಂಕಲು ಯಾನ್ ತುಳುಟು ಭಾಷಣ ಮಲ್ಪೆ ದಯಪಂಡ ನಮ್ಮ ತುಳುನಾಡು ನಮ್ಮ ಎಂಚ ಬದುಕೊಂದುಲ್ಲ ಪನ್ಪುನೈತ ವಿಚಾರ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಪನ್ಪುನ ಭೇದಭಾವ ಇಜ್ಜಿ ಮಾತೆರ್ಲ ಮಾತಾ ತುಳು ಭಾಷೆಡೆ ಪಾತೆರಂದು ಮೆಗ್ಗಿ ಬಲ ಲೆಕ್ಕ ಉಲ್ಲ ಅಂಚ ಯಾನ್ ತುಳುಟು ಪಾತೆರ್ವೆ. ಇನಿ ನವೀಕೃತ ಮಸೀದಿಯ ಉದ್ಘಾಟನಾ ಸಮಾರಂಭಡು ಇತ್ತೆ ಸರ್ವಧರ್ಮ ಸಮನ್ವಯದ ಒಂಜಿ ಸಭೆ ನಡತೊಂದಿತ್ತು. ಇನಿ ಪೂಜ್ಯ ಎಂಗ್ಲ ಧರ್ಮದರ್ಶಿಲು ಬಾರಿ ಶೋಕುಡು ಪಾತೆರಿಯರು. ಇನಿ ಎಂಕ್ಲನ ಅಂಗರೆ ಕರಿಯದ ದುಂಬದ ಉಸ್ತಾದರು ಪನ್ಯ ಆ ಒಂಜಿ ಧರ್ಮದ ನೆನ್ನು ಎಂಚಿನ ಪಂಡದ ಐತ ಅರ್ಥ ಪನ್ನೊಡೊಂದು ಕೇಂಡೇರು. ನಮ್ಮ ಇನಿ ಹಿಂದೂ ಆದಿಪ್ಪು, ಮುಸ್ಲಿಂ ಆದಿಪ್ಪು, ಕ್ರಿಶ್ಚಿಯನ್ ಆದಿಪ್ಪು, ಅತನ ಜೈನ ಧರ್ಮ ಆದಿಪ್ಪು, ನಮ್ಮ ಅವು ಧರ್ಮ ಅತ್ತವು ಅವೊಂಜಿ ಜೀವನ ಪದ್ಧತಿ. ಆ ವಿಚಾರದ ಬಗ್ಗೆ ಇದು ಎಂಕ್ಲು ಆರು ಆರ್ನ ಆ ನೆಟ್ಟು ಪಂಡೇರು ಹಿಂದುಲು ಹಿಂದುಲ್ನ ಆ ಶಬ್ದೋಡು ಪಂಡೇರು ಐಟ್ ಎಂಕ್ಲನ ಅರ್ಥ ಎಂಜಿನ ಪಂಡ ಜೀವನ ಪದ್ಧತಿ ಜೀವನಾಡು ಎಂಚ ನಮ್ಮ ಪೋಡು ಪನ್ಪುನ ಅರ್ಥಲು ಐಟಿಪ್ಪ ಇನ್ನು ಅರ್ಥ ಮಲ್ತಂದು ಓದುಂಡು ಐಟ್ ಮಸ್ತ್ ವಿಚಾರಲು ಮಾತ ಬರ್ಪ ಐನು ಇನಿ ಗುರುಕುಲೆ ಕಡೆ ಬಾರಿ ಪೊರ್ಲುಡು ಪಂಡೇರ ಐನು ಐತ ಅರ್ಥನ ಆರ್ಕೆಂಡೇರು. ಅಂಚ ಇನಿ ನಮ್ಮ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಪನ್ಪುನ ಆ ಜೈನ ಧರ್ಮ ಅತಂಡ ಪಾರ್ಸಿ ಆದಿಪ್ಪು ಕ್ರಿಶ್ ಮಕ್ಕಳು ಸಿಂಗ್ ಆದಿಪ್ಪು ಅಕ್ಲ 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 ಅಕ್ಲನ ಒಂಜಿ ಜೀವನ ಪದ್ಧತಿನ ಈ ಭಾರತ ದೇಶಡು ನಡಪ ಒಂದುಲ್ಲೇರು. ಇನ್ನು ಬಲಿಷ್ಠ ಭಾರತ ನಿರ್ಮಾಣ ಆವಡ್ನಾಂಡ ನಮ್ಮನ ಮಾತೆರ್ನ ಕೊಡುಗೆಲ್ಲ ಉಂಡು. ಇನಿ ಸ್ವಾತಂತ್ರ್ಯ ನಮ್ಮ ಭಾರತ ದೇಶವು ತಿಕ್ಕೊಡ್ನಾಂಡ ಐಟ್ ಮಾತೆರ್ನಲ ಬಲಿದಾನ ಆತಂಡು. ಇನಿ ನಮ್ಮ ಅಂಡಮಾನ್ ನಿಕೋಬಾರ್ಗ್ ಪೋಂಡ ಅವಳು ಅಮೃತ ಶಿಲೆಟ್ ಬರಿತೇರು. ಏರು ಮಾತಾ ನಮ್ಮ ಸ್ವಾತಂತ್ರ್ಯ ಹೋರಾಟಡು ತಮ್ಮ ಜೀವನ ಕಳೆಯೊಂದೇರು ಅಕಲ್ನ ಅಮೃತ ಶಿಲೆಟ್ ಪುದಾರ್ ಪಾಡ್ದೇರು. ಐಟ್ ಓದನಾಗ ಅತಿ ಹೆಚ್ಚು ಸಂಖ್ಯೆಡ್ ಮುಸ್ಲಿಂ ಬಂದುಲ್ಲ ಒಲ್ಲೇರು, ಹಿಂದೂ ಬಂದುಲ್ಲ ಒಲ್ಲೇರು. ಅಕ್ಲು ಸ್ವಾತಂತ್ರ್ಯಕ್ಕೆ ಎಂಚ ಹೋರಾಟ ಮಲ್ದೇರು ಪನ್ಪುನ ವಿಚ ವಿವರಲ ಅಲ್ಪ ಓದರ ತಿಕ್ಕುಂಡಂಕ್. ಅಂಚ ಈ ದೇಶಗೂ ಮಹತ್ತರ ಕೊಡುಗೆ ಕೊರ್ನ್ಯ ಸಮುದಾಯ ಮುಸ್ಲಿಂ ಸಮುದಾಯ ಆದಿತ್ತೊಂದು ಸಹೋದರತೆ ನಮ್ಮ ಬದುಕೊಂದಿಲ್ಲ. ಇನಿ ಎಕಡೆ ಪನ್ಲೆಕನೆ ನಮ್ಮ ಜೀವನ ಪದ್ಧತಿ ಇಡು ಎಂಚ ಬಂಡ ಇನಿ ಸಂಸ್ಕೃತೋಡು ಕೆಲವೊಂಜಿ ಶಬ್ದಲು ಬರ್ಪ ಅವು ನಮ್ಮನ ಲೆನ್ಸ್ಗೆ ಬೋಡಾಯಿನ ಐತೆ ಒಂಜಿ ಶಂಕ ರೂಪನ ಅಂದಿಪ್ಪುಂಡು ಅವು ನಮ್ಗೆ ನಮ್ಮ ಎಕ್ಸಸೈಸ್ ಮಲ್ಪ ಇನಿ ಯೋಗ ಅಂದ್ ಪಂಡ ಮಲ್ಪ ಒಂದು ಪೂರ ನಮ್ಮ ದೇಹಕ್ಕೂ ಬೋಡಾಯಿನ ಕೆಲವೊಂಜಿ ಶಾರೀರಿಕ ಕಸರತ್ತುಲು ಬೋಡಾಪುಂಡ ಐಕ್ ಸಲಾದ ಇನಿ ಶ್ವಾಸಕೋಶಗೂ ಆತ ಒಂಜಿ ಒಂದು ಬೋರ್ಡ್ನಾಂಡ ಐಕ್ ಶಂಕವರು ಪೊಡು ಪಂಡ ಆ ನೆನ್ನ ಪದ್ಧತಿನ ದುಂಬು ಹಿಂದೂ ಬಂಧುಲ್ನಕ್ಲು ಕೊನತೆರ್ಂಡ ಇನಿ ಮುಸ್ಲಿಂ ಬಂಧುಲು ಅಲ್ಲಾಹು ಅಕ್ಬರ್ ಅಸ್ಹದವೆಲ್ಲ ಹಾಯಿಲ್ಲಲ್ಲೋ ಮೊಹಮ್ಮದ್ ರಸೂಲಲ್ಲೋ ಪೂರ ಪನ್ಪುನ ಐಟ್ ಆ ಶ್ವಾಸಕೋಶ ಬೋಡಾಯಿನ ಆ ಒಂಜಿ ಶಬ್ದಲು ಐಟುಲ್ಲ. ಇನಿ ಅಲ್ಪ ಆ ಉಚ್ಚಾರೋಡು ಅಲ್ಪ ಸುಮಾರು ಆ್ಯಕ್ಷನ್ ಆಪುಂಡು. ಅಂಚ ಅದು ಶ್ವಾಸಕೋಶ ಬಾರಿ ಪೊರ್ಲುಡು ವರ್ಕ್ ಆಪುಂಡು ಪನ್ಪುನವು ನಮ್ಮ ಇನ್ನು ತೆರಿಯೋ ನೋಡು ಆಪುಂಡು. ಇನಿ ಅಂಚಿತ್ರ ಆ ಶಬ್ದಲು ನಮ್ಮ ಮುಸ್ಲಿಂ ಬಂಧುಲ್ನ ಆ ಕುರಾನ್ದ ಆ ನೆಟ್ಟು ಬರ್ಪುಂಡು. ಹಿಂದುಲು ಇನಿ ಎಂಕ್ಲು ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀಸವು ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆ ಕಾಲುಗಳ ಧ್ವನಿಯು ಕೇಳುತ್ತಾ ಹೆಜ್ಜೆಯ ಮೇಲೆ ಹೆಜ್ಜೆ ನಿಕ್ಕುತ್ತಾ ಅವು ದೇವರಿಗೆ ನಮ್ಮ ಪನ್ಪುನ ಅಂದ್ ಐಟ ಅರ್ಥ. ಇನಿ ಐತ ಅರ್ಥ ಐನ ಅರ್ಥ ಮಲ್ತೊಂಡ ನಮ್ಮ ಇಲ್ಲಡೆಗೆ ಲಕ್ಷ್ಮಿ ದುಡ್ಡು ಎಂಚ ಬರೋಡು ಪನ್ಪುನ ಐತ ಅರ್ಥ ಉಂಡು. ನಮ್ಮ ಗೆಜ್ಜೆ ಕಾಲುಗಳ ಲಕ್ಷ್ಮಿ ಎಂಚ ಬರೋಡು ಅಂಡ ನಮ್ಮ ಎಡ್ಡೆ ಬೆಂದದು ಬಾರಿ ಬೆಗರ ಸಿಂಟದು ಬೆಂದದು ನಮ್ಮ ದುಡ್ಡು ಇಲ್ಲಡೆ ಬರೋಡು ಪನ್ಪುನ ಒಂಜಿ ಅರ್ಥ. ಆ ಅರ್ಥನು ನಮ್ಮ ಭಜನೆ ಪಂಡದು ನಮ್ಮ ಒಂದು ಮಲ್ತೊಂದಿಲ್ಲ. ಇನಿ ನೆಟ್ ನಮ್ಮ ಇಸ್ಲಾಂ ನೆಟ್ಟಲ ಪ್ರತಿ ಒಂಜಿ ವಾಕ್ಯಲ ಅವನೇ ಯಾನು ಪನೊಂದಿಲ್ಲ. ಇನಿ ಸುಬಹಾನಲ್ಲಾಹಿ ವಬಿ ಹಮ್ದಿಹಿ ಸುಬಹಾನಲ್ಲಾಹಿ ಅಲಿ ವಬಿ ಹಮ್ದಿಹಿ ಅಸ್ತಗಫಿರುಲ್ಲಾಹ್ ಅಂತ ಐಟ ಅರ್ಥ ಉಂಡು. ಐಟ ಅರ್ಥ ಗುರುಕುಲೆಗ್ ಗೊತ್ತುಂಡು. ಆ ಅರ್ಥನೂ ಇನಿ ಬುಡ್ಪಾದ ಪಂಡ ಐಟ್ ಎಡ್ಡೆ ಶಬ್ದಲು ನಮ್ಮ ಧರ್ಮಡು ಎಂಚ ನಡಪೋಡು ಪನ್ಪುನ ಶಬ್ದಲು ಮಾತ ಇಪ್ಪುವ. ಅಂಚ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂಚನೆ ಜೈನ ಧರ್ಮಡ್ಲ ಎಡ್ಡೆಡ್ಡೆ ಈ ಅಹಿಂಸಾ ಪರಮೋ ಧರ್ಮ ಅನ್ ಪಂಡ ಯಾನು ಹಿಂಸೆ ಮಲ್ಪಂದೆ ಜನಕ್ಕುಲೇನು ನಡಪವನ್ ಪೋಡು ಪನ್ಪುನ ಐಟು ಭಾರೀ ಎಡ್ಡೆ ಒಂದುಂಡು. ಇನಿ ಸಸ್ಯಾಹಾರನೇ ಆಕಲ ಒಂಜಿ ಜೀವನದ ಪದ್ಧತಿ ಅದುಂಡು. ಇನಿ ಆರೋಗ್ಯಕ್ಕೆ ಬೋಡಾಯಿನ ನಿನ್ನ ಅಕ್ಲು ಆ ಧರ್ಮಡು ಐನ ಆಚರಣೆ ಮಲ್ತೊಂದುಲ್ಲೇರು. ಇನಿ ಯಾನ್ಲ ಸಸ್ಯಾಹಾರನೇ ಯಾನು ಮಲ್ತೊಂದುಲ್ಲೆ. ದ ಯಾನೋರಿ ಬಿಲ್ಲ ವೇಂಡಲ ಎಂಕ್ ಸಸ್ಯಾಹಾರನು ಯಾನು ಮಲ್ತೊಂದುಲ್ಲೆ. ದಾಯ ಪಂಡ ಅವು ಒಂಜಿ ಆರೋಗ್ಯಕ್ಕೆ ಬಾರಿ ಎಡ್ಡೆ ಪನ್ಪುನ ಎನ್ನಲ ಒಂಜಿ ನಿರ್ಧಾರಡು ಯಾನುಲ್ಲೆ. ಅಂಚ ನಮ್ಮ ಜೀವನ ಪದ್ಧತಿಡ್ ಇಂಚಿತ್ರ ಮಾತ ಒಂಜಿ ಶ್ಲೋಕಲ ಆದಿಪ್ಪು ಅತ್ತಂಡ ಮುಸ್ಲಿಂ ಸಮಾಜದ ಆಕಲ ಆಚರಣೆ ಮಲ್ಪನ ನಮ್ಮ ಈಕ ಅವಹೇಳನ ಮಲ್ಪನತ್ ಅವೊಂಜಿ ಜೀವನ ಪದ್ಧತಿ ಪಂದು ಎನ್ನೋಡು. ಮಾತಾ ಸಮುದಾಯನ ನಮ್ಮ ಗೌರವಡು ತೂವಡು, ಮಾತಾ ಸಮಾಜದಕ್ಲೆಲ್ಲ ಗೌರವಡು ಧರ್ಮನ್ಲ ಗೌರವಡು ತೂವಡು ಪನ್ಪುನ ನೆನ್ನು ಯಾನು ನಮ್ಮ ಯುವ ಜನಕ್ಲೆಗೆ ಯಾನು ಒಂಜಿ ಸಂದೇಶನು ಕೊರ್ಪುನೈತ ಒಟ್ಟುಗು ಇನಿ ಈತ ಶೋಕದ ಒಂಜಿ ಮಸೀದಿ ನಿರ್ಮಾಣ ಆವಡುಂದಂಡ ನಮನ ಆಲ್ಯಬ್ಬೆರ್ನ ಶ್ರಮನ್ ಯಾನು ಪನೊಡೆ ಆಪುಂಡು. ದಾಯ ಪಂಡ ಆರು ಯಾನು ಎಂಕ್ಲು ಇನಿ ಕೊಡೈತಿ ಯಾನು ಇರುವ ವರ್ಷ ಇರುವತ್ತ ಐದು ವರ್ಷದ ಬೊಕ್ಕ ಒಂಜಿ ಜನಪ್ರತಿನಿಧಿ ಆದ್ ಎರಡು ಸಾವಿರದ ಇಸ್ವಿಡ್ ತಾಲೂಕ್ ಪಂಚಾಯತ್ ಮೆಂಬರ್ ಆಯಿನ ಹಿಡ್ದು ಬೊಕ್ಕ ಆರು ಎನ್ನೊಟ್ಟಿಗೂ ಎಂಕ್ಲು ಬೇತೆ ಬೇತೆ ಸಮಿತಿಡ್ ಎಂಕ್ಲು ಕೆಲಸ ಮಲ್ತನಾಗ್ಲಿ. ಇನ್ನು ಶಾಲಾ ಅಭಿವೃದ್ಧಿ ಸಮಿತಿ ಆದಿಪ್ಪು ಅತನ ಬೇತೆ ಬೇತೆ ಸಂಘ ಸಂಸ್ಥೆ ಎಂಕ್ಲು ಕೆಲಸ ಮಲ್ಪನ ಯಾನ್ ಅರೇನು ಕೋಶಾಧಿಕಾರಿ ಆದ ಏನಾನ ಅಧ್ಯಕ್ಷ ಮಲ್ತೇನೆ ನಾರೇನು ಕೋಶಾಧಿಕಾರಿ ಅದೇ ದೀಪಂತ ಪಂಡ ಅರ್ನಾತು ಒಂಜಿ ಕ್ಲೀನ್ ಲೆಕ್ಕಾಚಾರ ಮಲ್ತದ್ದು ಆ ದುಡ್ಡುದ ವಿಲೇವಾರಿ ಮಲ್ಪನೈಟ್ ಆರು ಆರು ಲೆಕ್ಕ ಏರುಗಳ ಬಲ್ಲಿ ಅಂಜನೆ ಕಲೆಕ್ಷನ್ ಮಲ್ಪನ ವಿಚಾರಲ್ಲ ಅಂಜನೆ ಏತು ಮಲ್ಲಕಳ್ಳಲ್ಲ ಆರ್ಡ ಆರ್ನ ರಿಕ್ವೆಸ್ಟ್ ಒಂಜಿ ಬೇತೆ ರೀತಿ ಇಪ್ಪುಂಡು. ಅಂಚ ಆರು ಆ ರಿಕ್ವೆಸ್ಟ್ ಮಲ್ತ ಒಂಜಿ ಫಂಕ್ಷನ್ ಯಶಸ್ವಿಯಾದ ನಡಪರ ಆರು ಕಾರಣೀಭೂತರಾಪೇರು. ಇನಿ ಆರು ಆರ್ನ ಜೀವನೊಡೊಂಜಿ ಸಾರ್ಥಕ್ಯ ಜೀವನನು ಇನಿ ಮಲ್ತೇರು ಪನ್ಪನೈಕೆ ಒಂದೊಂಜಿ ಮಸೀದಿ ನಿರ್ಮಾಣ ಅದು ಇನಿ ಸಮಾಜಗೂ ಸಮಾಜದ ಜೋಕುಲೆಗ್ ಮುಲ್ಪ ಎಡ್ಡೆಡ್ಡೆ ಬುದ್ಧಿ ವಿದ್ಯೆ ಕೊರ್ಪುನಂಚಿತ್ತಿನ ಕೆಲಸ ಆವಡು ಪನ್ಪನ ಉದ್ದೇಶದ ಒಟ್ಟುಗು ಬಲಿಷ್ಠ ಸಮಾಜ ನಿರ್ಮಾಣ ಮಲ್ಪನ ಒಂಜಿ ಕನಸುಲ್ಲ ಆರು ಮುಲ್ಪ ಕ ತುಯ್ಯರಿಂದ ಪಂಡ್ರೆ ಇಂಕ ಮಸ್ತ್ ಖುಷಿಯಾವೊಂದುಂಡು. ಒಟ್ಟಾರೆ ಮಾತ ಸಮಾಜಲ ಬಲಿಷ್ಠ ಸಮಾಜ ಅವಡ್ದಂಡ ಅಕ್ಲಕ್ಲ ಧರ್ಮನು ಅಕ್ಲಕ್ಲು ಬಾರಿ ಪೊರ್ಲುಡು ಆಚರಣೆ ಮಲ್ತೊಂದು ಇನಿ ಈ ಸರ್ವ ಧರ್ಮದ ಜನಕ್ಲೇನು ಒಟ್ಟುಗು ಲೆಪ್ಪಾದ ಇನಿ ಮೂಲು ಈ ತಂಜಿ ಶೋಕದ ಒಂದು ಇಡೀ ದೇಶಗೂ ಪೋಡಾಯಿನ ಸಂದೇಶ ಇಂಚಿತ್ತಿನ ಕಾರ್ಯಕ್ರಮ ನನ ನನ್ನಲ ಅಲ್ಪ ಅಲ್ಪ ಆವಡಂದು ಪನೊಂದು ಶುಭ ಹಾರೈಸದೆ ರಡ್ಡು ಪಾತ್ರೆ ಮುಗಿ.